swami Vivekananda ರ ಕೃತಿಶ್ರೇಣಿ ಆರು, ಜ್ಞಾನಮಾರ್ಗ, ಭಾಗ ನಾಲ್ಕು. ಮಾನವರೆಂದು ಕರೆಸಿಕೊಳ್ಳುವವರೆಲ್ಲ ಇನ್ನೂ ನಿಜವಾಗಿ ಮಾನವರಾಗಿಲ್ಲ. ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನ ಮೂಲಕ ಈ ಪ್ರಪಂಚವನ್ನು ಅಳೆಯಬೇಕಾಗಿದೆ. ಉತ್ತಮ ತಿಳುವಳಿಕೆ ಪಡೆಯುವುದು ಬಹಳ ಕಷ್ಟ. ಅನೇಕರಿಗೆ ಸೂಕ್ಷ್ಮಕ್ಕಿಂತ ಸ್ಥೂಲವೇ ಹೆಚ್ಚು ಪ್ರಧಾನ. ಇದನ್ನು ಉದಾಹರಿಸುವ ಒಂದು ಕಥೆ ಇದೆ. ಬೊಂಬಾಯಿಯಲ್ಲಿ ಇಬ್ಬರು ಇದ್ದರು. ಅವರಲ್ಲಿ ಒಬ್ಬ ಹಿಂದೂ, ಮತ್ತೊಬ್ಬ ಜೈನ. ಅವರು ಒಬ್ಬ ಶ್ರೀಮಂತ ವ್ಯಾಪಾರಿಯ ಮನೆಯಲ್ಲಿ ಚದುರಂಗ ಆಡುತ್ತಿದ್ದರು. ಮನೆ ಸಮುದ್ರದ ಪಕ್ಕದಲ್ಲಿ ಇತ್ತು. ಆಟಕ್ಕೆ ಬಹಳ ಹೊತ್ತು ಹಿಡಿಯಿತು. ಅವರು ಬಿಸಿಲು ಮುಚ್ಚಿದ ಮೇಲೆ ಇದ್ದಾಗ ಸಮುದ್ರದ ಉಬ್ಬರ ಇಳಿತಗಳ ಇವರನ್ನು ಆಕರ್ಷಿಸಿತು. ಒಬ್ಬ ಇದನ್ನು ಒಂದು ಕಥೆಯ ಮೂಲಕ ವಿವರಿಸತೊಡಗಿದ. ದೇವತೆಗಳು ಆಟಕ್ಕಾಗಿ ಸಮುದ್ರದ ನೀರನ್ನು ದೊಡ್ಡದೊಂದು ಹಳ್ಳಕ್ಕೆ ಹಾಕಿ ಪುನಃ ಅದನ್ನೇ ತೆಗೆಯುತ್ತಿರುವರು ಎಂದ. ಮತ್ತೊಬ್ಬ, ಇಲ್ಲ, ದೇವತೆಗಳು ನೀರನ್ನು ಒಂದು ಬೆಟ್ಟದ ಮೇಲಕ್ಕೆ ತಮ್ಮ ಉಪಯೋಗಕ್ಕೆ ಒಯ್ಯುವರು, ಕೆಲಸ ಆದ ಮೇಲೆ ನೀರನ್ನು ಪುನಃ ಸಮುದ್ರಕ್ಕೆ ಹಾಕುವರು ಎಂದನು. ಅಲ್ಲಿದ್ದ ಒಬ್ಬ ತರುಣ ವಿದ್ಯಾರ್ಥಿ ಇದನ್ನು ನೋಡಿ ನಕ್ಕ. ಆ ಉಬ್ಬರವಿಳಿತಕ್ಕೆ ಕಾರಣ ಚಂದ್ರನ ಆಕರ್ಷಣೆ ಎಂಬುದು ನಿಮಗೆ ಗೊತ್ತಿಲ್ಲವೇ ಎಂದ. ಇದನ್ನು ಕೇಳಿದ ಇಬ್ಬರು ಕೋಪದಿಂದ ಆ ಹುಡುಗನ ಕಡೆಗೆ ತಿರುಗಿ, ಏನು, ನಮ್ಮನ್ನು ಮೂರ್ಖರೆಂದು ಭಾವಿಸುವೆಯಾ? ಚಂದ್ರನ ಬಳಿ ಅಲೆಗಳನ್ನು ಎಳೆಯುವುದಕ್ಕೆ ಬೇಕಾದಷ್ಟು ಉದ್ದದ ಹಗ್ಗಗಳು ಇವೆ ಎಂದು ನಂಬುವಷ್ಟು ನಾವು ಮೂರ್ಖರೋ ಎಂದು ಕೇಳಿದರು. ಇಂತಹ ಅವಿವೇಕದ ವಿವರಣೆಯನ್ನು ಒಪ್ಪಿಕೊಳ್ಳುವುದಕ್ಕೆ ಅವರು ಎಳ್ಳಷ್ಟು ಇಷ್ಟಪಡಲಿಲ್ಲ. ಅಷ್ಟು ಹೊತ್ತಿಗೆ ಮನೆಯ ಯಜಮಾನ ಬಂದ. ಇಬ್ಬರೂ ಅವನನ್ನು ತೀರ್ಪು ಕೊಡು ಎಂದರು. ಅವನು ವಿದ್ಯಾವಂತ, ಅವನಿಗೆ ನಿಜಾಂಶ ಗೊತ್ತಿತ್ತು. ಆದರೆ ಚದುರಂಗ ಆಡುವವರಿಗೆ ಇದು ಅರ್ಥವಾಗುವಂತೆ ಇಲ್ಲ ಎಂಬುದನ್ನು ತಿಳಿದು ವಿದ್ಯಾರ್ಥಿಗೆ ಸುಮ್ಮನಿರುವಂತೆ ಸನ್ನೆ ಮಾಡಿ ಇವರಿಗೆ ಉಬ್ಬರವಿಳಿತ ಹೇಗೆ ಆಗುತ್ತದೆ ಎಂಬುದನ್ನು ವಿವರಿಸತೊಡಗಿದ. ಅದನ್ನು ಕೇಳಿದಾಗ ಚದುರಂಗ ಆಡುತ್ತಿದ್ದವರಿಗೆ ತುಂಬ ತೃಪ್ತಿಯಾಯಿತು. ಅವನ ವಿವರಣೆ ಹೀಗಿತ್ತು. ದೂರದಲ್ಲಿ ಸಮುದ್ರದ ಒಳಗೆ ದೊಡ್ಡದೊಂದು ಸ್ಪಂಜಿನ ಬೆಟ್ಟವಿದೆ. ನೀವಿಬ್ಬರೂ ಸ್ಪಂಜನ್ನು ನೋಡಿರಬಹುದು. ನಾನು ಹೇಳುವುದು ನಿಮಗೆ ಗೊತ್ತಿದೆ ತಾನೆ? ಈ ಸ್ಪಂಜಿನ ಬೆಟ್ಟ ಬೇಕಾದಷ್ಟು ನೀರನ್ನು ಹೀರಿಕೊಂಡಾಗ ಸಮುದ್ರ ಇಳಿಯುವುದು. ಆಮೇಲೆ ದೇವತೆಗಳು ಬಂದು ಆ ಬೆಟ್ಟದ ಮೇಲೆ ಕುಣಿದಾಗ ಅವರ ಭಾರದಿಂದ ಬೆಟ್ಟ ಕೆಳಗೆ ಕುಗ್ಗಿ ಹೀರಿಕೊಂಡು ಹೀರಿಕೊಂಡ ನೀರೆಲ್ಲ ಹೊರಗೆ ಬಂದಾಗ ಬೆಟ್ಟ ಉಬ್ಬುವುದು. ಉಬ್ಬರವಿಳಿತಕ್ಕೆ ಇದೇ ಕಾರಣ. ಗೊತ್ತಾಯಿತೇ? ಇದು ಎಷ್ಟು ವಿಚಾರಯುಕ್ತವಾಗಿದೆ ಮತ್ತು ಸುಲಭವಾಗಿದೆ. ಇದು ನಿಮಗೆ ಚೆನ್ನಾಗಿ ಅರ್ಥವಾಗುವುದು. ಚಂದ್ರನ ಆಕರ್ಷಣೆಯಿಂದ ಸಮುದ್ರ ಮೇಲೇಳುವುದೆಂಬುದನ್ನು ಅಲ್ಲಗೆಳೆದಿದ್ದವರಿಗೆ ಸ್ಪಂಜಿನ ಬೆಟ್ಟ ಮತ್ತು ಅದರ ಮೇಲೆ ಕುಣಿದಾಡುವ ದೇವತೆಗಳು ಇದರಲ್ಲಿ ನಂಬಲು ಅಸಾಧ್ಯವಾಗಿರುವುದು ಏನೂ ಇರಲಿಲ್ಲ. ದೇವತೆಗಳು ಅವರಿಗೆ ನಿಜವಾಗಿದ್ದರು. ಅವರು ನಿಜವಾಗಿ ಸ್ಪಂಜನ್ನು ನೋಡಿದ್ದರು. ಇವೆರಡರಿಂದ ಸಮುದ್ರದಲ್ಲಿ ಆಗುವ ಬದಲಾವಣೆಯನ್ನು ಗ್ರಹಿಸುವುದು ಸುಲಭವಾಗಿತ್ತು. ಸತ್ಯದ ಪರೀಕ್ಷೆ ಇರುವುದು ನೆಮ್ಮದಿಯಲ್ಲಿ ಅಲ್ಲ, ಅದಕ್ಕೆ ವಿರೋಧವಾಗಿ. ಸತ್ಯ ಅನೇಕ ವೇಳೆ ನಮ್ಮೆದುರಿಗೆ ಭಂಗ ಅನೇಕ ವೇಳೆ ನೆಮ್ಮದಿಗೆ ಭಂಗ ತರುವುದು. ಒಬ್ಬ ನಿಜವಾಗಿ ಸತ್ಯವನ್ನು ಪಡೆಯಬೇಕೆಂದು ಇದ್ದರೆ ಅವನು ನೆಮ್ಮದಿಯನ್ನು ನೆಚ್ಚಕೂಡದು. ಎಲ್ಲವನ್ನೂ ತ್ಯಜಿಸುವುದು ಬಹಳ ಕಷ್ಟ. ಆದರೆ ಜ್ಞಾನಿ ಇದನ್ನು ಮಾಡಬೇಕು. ಅವನು ಪರಿಶುದ್ಧನಾಗಬೇಕು, ಆಸೆಯನ್ನೆಲ್ಲ ನಿರ್ಮೂಲ ಮಾಡಬೇಕು, ದೇಹದ ಮೇಲಿನ ಅಭಿಮಾನವನ್ನೆಲ್ಲ ತ್ಯಜಿಸಬೇಕು. ಆಗ ಮಾತ್ರ ಪರಮ ಸತ್ಯದ ಪರಂಜ್ಯೋತಿ ಅವನಲ್ಲಿ ಬೆಳಗುವುದು. ತ್ಯಾಗ ಅವಶ್ಯಕ. ಅಲ್ಪಾತ್ಮನ ಬಲಿಯೇ ಎಲ್ಲ ಧರ್ಮಗಳ ಮೂಲ ಸತ್ಯ. ಆದ ಕಾರಣವೇ ತ್ಯಾಗ ಎಲ್ಲ ಧರ್ಮಗಳಲ್ಲಿಯೂ ಒಂದು ಅತಿ ಮುಖ್ಯವಾದ ಅಂಶವಾಗಿದೆ. ದೇವತೆಗಳ ಪ್ರೀತ್ಯರ್ಥವಾಗಿ ಮಾಡಿದ ದಾನಗಳ ಹಿಂದೆ ಏಕಮಾತ್ರ ನಿಜವಾದ ಯಾವುದನ್ನು ನಾವು ತ್ಯಾಗ ಎಂದು ಅಸ್ಪಷ್ಟವಾಗಿ ತಿಳಿದುಕೊಂಡಿದ್ದೇವೆಯೋ ಅದರ ಭಾವನೆ ಇದೆ. ಆ ನಿಜವಾದ ತ್ಯಾಗವೇ ಕೋರಿಕೆಯ ವ್ಯಕ್ತಿತ್ವವನ್ನು ವಿಸರ್ಜಿಸುವುದು. ಅದರ ಮೂಲಕ ಮಾತ್ರ ನಾವು ಬ್ರಹ್ಮ ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು. ಜ್ಞಾನಿ ದೇಹವನ್ನು ರಕ್ಷಿಸಲು ಪ್ರಯತ್ನಿಸಕೂಡದು, ಅದನ್ನು ಹಾಗೆ ಮಾಡಲು ಇಚ್ಛಿಸಲೂ ಕೂಡದು. ಅವನು ಧೀರನಾಗಿ ಸತ್ಯವನ್ನು ಅನುಸರಿಸಬೇಕು. ಪ್ರಪಂಚ ನಾಶವಾದರೂ ಚಿಂತೆಯಿಲ್ಲ. ಯಾರು ಕೇವಲ ಮೂಢಾಚಾರಗಳನ್ನು ಅನುಸರಿಸುವರೋ ಅವರು ಎಂದಿಗೂ ಹೀಗೆ ಮಾಡಲಾರರು. ಇದು ನಾವು ಒಂದು ಜೀವನದಲ್ಲಿ ಮಾಡಬೇಕಾದ ಕೆಲಸ ಅಲ್ಲ, ನೂರಾರು ಜನ್ಮಗಳ ಕೆಲಸ. ಎಲ್ಲೋ ಕೆಲವು ಧೀರ ಮತಿಗಳಿಗೆ ಮಾತ್ರ ಅಂತರಾತ್ಮವನ್ನು ಸಂದರ್ಶಿಸುವ, ಸ್ವರ್ಗ, ಈಶ್ವರ ಇವುಗಳನ್ನು ಮತ್ತು ಎಲ್ಲ ಫಲಾಪೇಕ್ಷೆಯನ್ನು ತುಚ್ಛವಾಗಿ ನೋಡುವ ಧೈರ್ಯವಿದೆ. ಇದನ್ನು ಮಾಡುವುದಕ್ಕೆ ವಜ್ರ ಸಂಕಲ್ಪ ಇರಬೇಕು. ಅನುಮಾನಿಸುವುದು ಕೂಡ ಅತಿ ಮನೋದೌರ್ಬಲ್ಯದ ಕುರುಹು. ಮಾನವನು ಯಾವಾಗಲೂ ಪೂರ್ಣನು, ಇಲ್ಲದೇ ಇದ್ದರೆ ಅವನೆಂದಿಗೂ ಪೂರ್ಣನಾಗುತ್ತಿರಲಿಲ್ಲ. ಆದರೆ ಅವನು ಅದನ್ನು ತಿಳಿಯಬೇಕಾಗಿದೆ. ಮಾನವನು ಬಾಹ್ಯ ಕಾರಣಗಳಿಂದ ಬಂಧಿತನಾಗಿದ್ದರೆ ಅವನು ಕೇವಲ ಮರ್ತ್ಯನಾಗುತ್ತಿದ್ದನು. ನಿರುಪಾಧಿಕವಾದುದು ಮಾತ್ರ ಅಮೃತವಾಗಬಲ್ಲದು. ಯಾವುದೂ ಆತ್ಮನ ಮೇಲೆ ಪ್ರಭಾವವನ್ನು ಬೀರಲಾರದು. ಇದು ಕೇವಲ ಭ್ರಾಂತಿ. ಆದರೆ ಮನುಷ್ಯ ತಾನು ಆತ್ಮನೆಂದು ಅರಿಯಬೇಕಾಗಿದೆ. ತಾನು ದೇಹ ಅಥವಾ ಮನಸ್ಸು ಎಂದು ಭಾವಿಸಬಾರದು. ಅವನು ತಾನು ಕೇವಲ ಸಾಕ್ಷಿ ಎಂದು ತಿಳಿಯಲಿ. ಆಗ ತನ್ನೆದುರಿಗಿರುವ ಅದ್ಭುತ ದೃಶ್ಯದ ಸೊಬಗನ್ನು ಆನಂದಿಸಬಲ್ಲನು. ಅವನು ನಾನೇ ವಿಶ್ವ, ನಾನೇ ಬ್ರಹ್ಮ ಎಂದು ಹೇಳಿಕೊಳ್ಳಲಿ. ಮನುಷ್ಯ ಎಂದು ತಾನೇ ಆ ಏಕವೆಂದು ಭಾವಿಸುವನೋ ಆಗ ಅವನಿಗೆ ಎಲ್ಲವೂ ಸಾಧ್ಯವಾಗುವುದು. ಆಗ ಪಂಚಭೂತಗಳೆಲ್ಲ ಅವನ ಆಜ್ಞಾರಾಧಕರಾಗುವವು. ಶ್ರೀರಾಮಕೃಷ್ಣರು ಹೇಳುತ್ತಿದ್ದಂತೆ ಬೆಣ್ಣೆಯನ್ನು ತೆಗೆದಾದ ಮೇಲೆ ಅದನ್ನು ನೀರಿನಲ್ಲಿ ಬೇಕಾದರೂ ಇಡಬಹುದು, ಮಜ್ಜಿಗೆಯಲ್ಲಿ ಬೇಕಾದರೂ ಇಡಬಹುದು, ಅದು ಕರಗಿ ಹೋಗುವುದಿಲ್ಲ. ಅದರಂತೆಯೇ ಮಾನವ ಒಮ್ಮೆ ಆತ್ಮ ಸಾಕ್ಷಾತ್ಕಾರವನ್ನು ಪಡೆದನೆಂದರೆ ಅವನು ಮತ್ತೊಮ್ಮೆ ಪ್ರಪಂಚದ ಭ್ರಾಂತಿಗೆ ಬೀಳುವುದಿಲ್ಲ. ವಿಮಾನದ ಮೇಲಿನಿಂದ ನೋಡಿದಾಗ ಕೆಳಗಿರುವ ಹಳ್ಳ ದಿಣ್ಣೆಗಳು ಕಾಣುವುದಿಲ್ಲ. ಅದರಂತೆಯೇ ಮನುಷ್ಯ ಉತ್ತಮನಾದರೆ ಅವನಿಗೆ ಒಳ್ಳೆಯ ಜನರು ಮತ್ತು ಕೆಟ್ಟ ಜನರು ಎಂದು ಭೇದ ಕಾಣುವುದಿಲ್ಲ. ಮಡಕೆಯನ್ನು ಒಂದು ಸಲ ಸುಟ್ಟ ಮೇಲೆ ಪುನಃ ಅದರ ಆಕಾರವನ್ನು ಬದಲಾಯಿಸಲಾಗುವುದಿಲ್ಲ. ಅದರಂತೆಯೇ ಒಮ್ಮೆ ದೇವರ ಸ್ಪರ್ಶವನ್ನು ಪಡೆದ ಪಡೆದು ಜ್ಞಾನವೆಂಬ ಬೆಂಕಿಯಲ್ಲಿ ಬೆಂದ ಮೇಲೆ ಜೀವಿಯು ಪುನಃ ಬದಲಾಗುವುದಿಲ್ಲ. ತತ್ವ ಎಂದರೆ ಸಂಸ್ಕೃತದಲ್ಲಿ ಸ್ಪಷ್ಟ ದೃಷ್ಟಿ ಎಂದು ಮತ್ತು ಅನುಷ್ಠಾನಿಕ ತತ್ವವೇ ಧರ್ಮ. ಕೇವಲ ಊಹೆಯ ಸಿದ್ಧಾಂತಗಳನ್ನು ಭರತಖಂಡದಲ್ಲಿ ಅಷ್ಟು ಗೌರವಿಸುವುದಿಲ್ಲ. ಅಲ್ಲಿ ಯಾವ ಚರ್ಚೂ ಇಲ್ಲ, ಮತವಿಲ್ಲ, ಮೂಢನಂಬಿಕೆಗಳಿಲ್ಲ. ಇರುವ ದೊಡ್ಡ ಎರಡು ದೊಡ್ಡ ಪಂಗಡಗಳೇ ದ್ವೈತ ಮತ್ತು ಅದ್ವೈತ. ದ್ವೈತಿಗಳು ಭಗವಂತನ ಕೃಪೆಯೇ ಮುಕ್ತಿಗೆ ಮಾರ್ಗ. ಒಂದು ಸಲ ಜಾರಿ ಜಾರಿಗೆ ಬಂದ ಕರ್ಮ ನಿಯಮವನ್ನು ಯಾರೂ ನಿಲ್ಲಿಸಲಾರರು. ಕರ್ಮಕ್ಕೆ ಬದ್ಧನಾಗದ ದೇವರು ಮಾತ್ರ ತನ್ನ ಕೃಪೆಯಿಂದ ಕರ್ಮ ಬಂಧನವನ್ನು ಮುರಿಯಲು ನಮಗೆ ಸಹಾಯ ಮಾಡುವನು ಎನ್ನುವರು. ಅದ್ವೈತಿಗಳು ಹೀಗೆ ಹೇಳುವರು, ಈ ಪ್ರಕೃತಿಯ ಹಿಂದೆ ಸ್ವತಂತ್ರವಾಗಿರುವುದು ಯಾವುದೋ ಒಂದು ಇದೆ. ಈ ನಿಯಮಗಳಿಗೆ ಒಳಗಾಗದ ಅದನ್ನು ಕಂಡ ಮೇಲೆಯೇ ನಮಗೆ ಸ್ವತಂತ್ರ. ಸ್ವತಂತ್ರವೇ ಮುಕ್ತಿ. ದ್ವೈತವು ದಾರಿಯಲ್ಲಿರುವ ಕೇವಲ ಒಂದು ಘಟ್ಟ, ಅದ್ವೈತ ದಾರಿಯ ತುದಿ. ಪರಿಶುದ್ಧನಾಗುವುದೇ ಮುಕ್ತನಾಗುವುದಕ್ಕೆ ನೇರ ಹಾದಿ. ನಾವು ಯಾವುದನ್ನು ಸಂಪಾದಿಸುತ್ತೇವೆಯೋ ಅದು ಮಾತ್ರ ನಮ್ಮದು. ಯಾವ ಅಧಿಕಾರವೂ ನಂಬಿಕೆಯೂ ನಮ್ಮನ್ನು ಪಾರು ಮಾಡಲಾರದು. ದೇವನೊಬ್ಬನಿದ್ದರೆ ಎಲ್ಲವೂ ಎಲ್ಲರೂ ಅವನನ್ನು ನೋಡಬೇಕು. ಈಗ ತುಂಬ ಸೆಕೆ ಇದೆ ಎಂದು ಯಾರೂ ಹೇಳಬೇಕಾಗಿಲ್ಲ. ಎಲ್ಲರೂ ತಮಗೆ ತಾವೇ ಅದನ್ನು ತಿಳಿಯಬಹುದು. ಇದರಂತೆಯೇ ಯಾರು ದೇವರೂ ಕೂಡ ಇರಬೇಕು. ಎಲ್ಲರ ಪ್ರಜ್ಞೆಯಲ್ಲಿಯೂ ಅವನೊಂದು ಅನುಭವವಾಗಿರಬೇಕು. ಪಾಶ್ಚಾತ್ಯರು ಯಾವುದನ್ನು ಪಾಪ ಎನ್ನುತ್ತಾರೆಯೋ ಅದನ್ನು ಹಿಂದೂಗಳು ಒಪ್ಪಿಕೊಳ್ಳುವುದಿಲ್ಲ. ದುಷ್ಕೃತ್ಯಗಳು ಪಾಪವಲ್ಲ. ಇದನ್ನು ಮಾಡುವುದರಿಂದ ನಾವು ದೇವರಿಗೆ ಕೋಪವನ್ನುಂಟು ಮಾಡುವುದಿಲ್ಲ. ಇದರಿಂದ ನಮಗೆ ಮಾತ್ರ ಹಾನಿ. ನಾವು ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಬೇಕು. ಬೆಂಕಿಯೊಳಗೆ ಬೆರಳಿಡುವುದೊಂದು ಪಾಪವಲ್ಲ. ಯಾರು ಅದರಲ್ಲಿ ಬೆರಳಿಡುವರೋ ಅವರ ಕೈಗಳು ಸುಡುವುದರಲ್ಲಿ ಸಂದೇಹವಿಲ್ಲ. ಎಲ್ಲ ಕರ್ಮಗಳಿಂದ ನಾವು ಎಲ್ಲ ಕರ್ಮಗಳಿಂದ ಕೆಲವು ಪರಿಣಾಮಗಳು ಉಂಟಾಗುವುವು. ಪ್ರತಿಯೊಂದು ಕರ್ಮವೂ ಮಾಡಿದವನಿಗೆ ಹಿಂತಿರುಗುವುದು. ಟ್ರಿನಿಟೇರಿಯನಿಸಂ, ದೇವರು, ಮಗ ಮತ್ತು ಹೋಲಿಗೋಸ್ಟ್ ಇವು ಒಟ್ಟಿಗೆ ಇರುವುದು ಎಂಬುದು ಯುನಿಟೇರಿಯನಿಸಂ, ದೇವರು ಮತ್ತು ಮನುಷ್ಯ ಎಂದೆಂದಿಗೂ ಬೇರೆ ಎಂದು ಹೇಳುವುದು ಎಂಬುದಕ್ಕಿಂತ ಉತ್ತಮ ಸಿದ್ಧಾಂತ. ನಾವು ಭಗವಂತನ ಮಕ್ಕಳೆಂದು ಭಾವಿಸುವುದು ಮೇಲೆ ಹೋಗಲು ಮೊದಲ ಮೆಟ್ಟಿಲು. ನಾವೆಲ್ಲ ಒಂದು, ನಾವೆಲ್ಲ ಆತ್ಮ ಎಂದು ಭಾವಿಸುವುದೇ ಕೊನೆಯ ಮೆಟ್ಟಿಲು.